ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು ಶುಭೋದಯ. ಇಂದು ಅಮಾವಾಸ್ಯೆ, ಕಾರ್ತಿಕ ಅಮಾವಾಸ್ಯೆ. ಇವತ್ತೊಂದು ಮುಖ್ಯವಾದ ವಿಷಯವನ್ನೇ ಮಾತನಾಡಲೆಂದೇ ಬಂದಿದ್ದೇನೆ. ನೋಡು, ಮನೆಯಲ್ಲಿ ಜಗಳ, ಕದನ, ಹಾಗೆಯೇ ಗಂಡ ಹೆಂಡತಿ ಸಮಸ್ಯೆ, ಗುರು ಹಿರಿಯರ ಸಮಸ್ಯೆ, ಅಷ್ಟೇ ಅಲ್ಲ, ಇಲ್ಲಿ ಬರ್ತಕ್ಕಂಥದ್ದು ಹಣಕಾಸಿನ ಸಮಸ್ಯೆ. ಯಾರ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಇರ್ತದೋ ಅಲ್ಲಿ ಒಂದಲ್ಲ ಒಂದು ಸಮಸ್ಯೆಗಳು ಸುರಿಮಳೆನೇ ಬಂದು ಹೋಗುತ್ತದೆ. ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ. ಹಾಗಾಗಿ ಈ ಪರಿಹಾರವನ್ನು ಐದು ಅಮಾವಾಸ್ಯೆ ಮಾಡಿಕೋ ಕಂದ. ಹೌದು, ಇದು ಏನೂ ಅಲ್ಲ, ಧೂಪ ಹಾಕೋದು. ಧೂಪ ಹಾಕೋದು ಎದ್ರ ಮೇಲೆ? ಇದ್ದಿಲು ಅಂತ ಸಿಗುತ್ತದೆ, ಕಪ್ಪು ಇದ್ದಿಲು, ಕಟ್ಟಿಗೆ ಸುಟ್ಟಾದ ಮೇಲೆ ಬರುವಂಥ ಇದ್ದಿಲು. ಅದರ ಮೇಲೆ ಈ ಹತ್ತು ದ್ರವ್ಯಗಳನ್ನು ಹಾಕಿ ಇಡೀ ಮನೆಯನ್ನು ಪೂಜಾ ಪೂಜಾದಿಗಳನ್ನು ಮಾಡಿಕೊಂಡು ಈ ಇಡೀ ಮನೆ ಮನೆಗೆ ಮೂಲೆ ಮೂಲೆಯನ್ನು ಧೂಪ ಹಿಡಿದ್ರೆ ದುಷ್ಟಶಕ್ತಿಗಳು ನಾಶವಾಗುತ್ತದೆ. ಗಂಡ ಹೆಂಡತಿ ಚೆನ್ನಾಗಿರುತ್ತಾರೆ, ಅಣ್ಣ ತಮ್ಮಂದಿರು ಹೊಂದಾಣಿಕೆಯಿಂದ ಇರುತ್ತಾರೆ, ಆರ್ಥಿಕ ಸಮಸ್ಯೆ ಬಗೆಹರುತ್ತದೆ. ಬಂದಂಥ ಎಲ್ಲ ಅವಕಾಶಗಳನ್ನು ನಕಾರಾತ್ಮಕತೆಯನ್ನು ಹೊಡೆದು ಹೋಗಿ ಸಕಾರಾತ್ಮಕತೆಗಳಿಂದ ತುಂಬಿ ತುಳುಕುತ್ತದೆ. ಮಾಡಿ ನೋಡು, ಮಾಡಿ ನೋಡಿದರೆ ನಿನಗೆ ಅನುಭವ ಆಗುತ್ತದೆ. ಅಷ್ಟೇ ಅಲ್ಲ, ಅದನ್ನು ಮಾಡಿ ಆದಮೇಲೆ ನೀನೇ ಹೇಳುತ್ತೀಯ ಹೌದು ಅಂತ. ಆಯಿತಾ? ಈಗ ಒಂದೊಂದಾಗಿ ಹೇಳುತ್ತೇನೆ, ಬರೆದುಕೋ. ಕಾಳು ಮೆಣಸು, ಕಪ್ಪು ಸಾಸಿವೆ, ಅಜ್ವಾನ, ಹಳಕುಪ್ಪು, ಬೇವಿನ ಪುಡಿ, ಕರ್ಪೂರ, ಲವಂಗ, ಕೆಂಪು ಮೆಣಸು, ಆಯಿತಾ? ಹಾಗೆಯೇ ಬಿಳಿ ಸಾಸಿವೆ, ಹೌದು, ಚಕ್ಕೆ ಪುಡಿ. ಇಷ್ಟು ಹತ್ತು ಹತ್ತು ದ್ರವ್ಯಗಳಿಂದ ಆ ಇದ್ದಿಲು ಏನಿರ್ತದಲ್ಲ ಬೆಂಕಿ ಮಾಡಿಕೊಂಡು ಆ ಇದ್ದಿಲಿನ ಮೇಲೆ ಹಾಕಿ ಇಡೀ ಮನೆಗೆ ಧೂಪವನ್ನು ತೋರಿಸುತ್ತಾ ಬಾ. ನೋಡು ನೋಡುತ್ತಿದ್ದಂತೆ ಐದು ತಿಂಗಳಲ್ಲಿ ನಿನ್ನ ನಿನ್ನ ಜೀವನದೇ ಬದಲಾವಣೆ ಆಗುತ್ತದೆ. ಅಷ್ಟೇ ಅಲ್ಲ, ಮನೆ ಮಂದಿ ಕೂಡ ನೆಮ್ಮದಿಯಿಂದ ಇರುತ್ತೀರ, ನೆಮ್ಮದಿಯಿಂದ ಇರುತ್ತೀರ. ಒಂದೊಂದು ಅಮಾವಾಸ್ಯೆಯನ್ನು ಮಾಡು ಮಾಡುತ್ತಿದ್ದ ಹಾಗೆ ಜೀವನದಲ್ಲಿ ಹಾಗೆ ಮನೆಯಲ್ಲಿನೂ ಪರಿವರ್ತನೆಗೊಳ್ತಾ ಬರುತ್ತದೆ. ಐದು ಅಮಾವಾಸ್ಯೆ ವ್ರತದ ರೀತಿಯಲ್ಲಿ ಮಾಡಿಕೊ. ಅಷ್ಟೇ ಅಲ್ಲ, ಸಾಯಿ ಸಚ್ಚರಿತ್ರೆ ಓದುತ್ತಾ ಬಾ. ಮಾಡಿ ಆದಮೇಲೆ ಬಹಳ ದಿನ ಬೇಕಾಗಿಲ್ಲ ಕಂದ, ಮಾಡಿ ಎರಡೇ ಎರಡು ಸೆಕೆಂಡು ಮೂರು ಸೆಕೆಂಡಿನಲ್ಲಿ ಅಥವಾ ಐದು ನಿಮಿಷದಲ್ಲಿ ನಿನಗೇನೋ ಒಂದು ಪರಿವರ್ತನೆ ಕಾಣುತ್ತದೆ. ಉದ್ಯೋಗ ಇಲ್ಲದರಿಗೆ ಉದ್ಯೋಗದ ಹಾದಿ ಸಿಗುತ್ತದೆ. ಮನೆಯಲ್ಲಿ ಜಗಳ ಕಮ್ಮಿ ಆಗುತ್ತದೆ. ಅಷ್ಟೇ ಅಲ್ಲ, ಮನೆಯಲ್ಲಿ ಮಕ್ಕಳು ಮರಿ ನೆಮ್ಮದಿಯಿಂದ ಇರುತ್ತಾರೆ, ರೋಗ ರುಜಿನಗಳು ಹೋಗುತ್ತವೆ. ಮಾಡಿ ನೋಡು. ಮ ಇದ್ರ ಮಾಡೋದ್ರಲ್ಲಿ ಯಾವ ತೊಂದರೆಯೂ ಇಲ್ಲ. ಮನೆಯಲ್ಲಿದ್ದಂಥ ವಸ್ತುಗಳನ್ನೇ ತೆಗೆದುಕೊಂಡು ಮಾಡು. ಐದು ಅಮಾವಾಸ್ಯೆ, ಅರ್ಥ ಆಯ್ತಾ? ಮಾಡೋಕಂದ ನಿನ್ನ ಒಳ್ಳೆಯದಕ್ಕೋಸ್ಕರ, ನಿನ್ನ ಒಳ್ಳೆತನಕ್ಕೋಸ್ಕರ ಇದನ್ನು ಹೇಳಿದ್ದೇನೆ. ಪರಿಹಾರ ಮಾಡಿಕೊ. ಇಂದು ಅಮಾವಾಸ್ಯೆ ಅತ್ಯಂತ ಶ್ರೇಷ್ಠವಾಗಿರೋದು. ಅಮಾವಾಸ್ಯೆ ದಿನ ಮಾಡಿದ್ರೇ ಎಲ್ಲ ಶಕ್ತಿಗಳಿಗೂ ಅದೊಂದು ಪರಿಹಾರ ಮಾಡಿಕೊ. ತುಂಬ ಶುಭ ದಿನ.